ಸದ್ಯ salaar ಯಶಸ್ಸಿನ ಗುಂಗಲ್ಲಿರುವ ಹೊಂಬಾಳೆ ತಂಡ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೊಸ ಸುದ್ದಿಯೊಂದನ್ನ ಪ್ರಭಾಸ್ ಅಭಿಮಾನಿಗಳಿಗೆ ರಿವೀಲ್ ಮಾಡಿದೆ. salaar ಮಾಸ್ಕತೆಗೆ ಫಿದಾ ಆಗಿರುವ ಫ್ಯಾನ್ ಇಂಡಿಯಾ ಅಭಿಮಾನಿಗಳು salaar ಟೂ ಡೇಟ್ ಯಾವಾಗ ಅಂತ ಕಾಯ್ತಾ ಇದ್ರು. ಆದ್ರೆ ಈ ಕುರಿತಾಗಿ ಸ್ವತಃ ನಿರ್ಮಾಪಕ ವಿಜಯ್ ಕಿರಗಂದೂರ್ ಮಾಸ್ ಮೆಸೇಜ್ ಒಂದನ್ನ ನೀಡಿದ್ದಾರೆ. ಹಾಗಾದ್ರೆ ಅದೇನು ಅಂತೀರಾ? ಇಲ್ಲಿದೆ ನೋಡಿ.
ನಿನಗೋಸ್ಕರ ಗಾಳನಾದ್ರೂ ಆಗ್ತೀನಿ, ತಿಮಿಂಗ್ಲನಾದ್ರೂ ಆಗ್ತೀನಿ.
ಸಟ್ಟೇರಲು ಸಜ್ಜಾದ salaar ಟೂ. salaar ಟೂ ಬಗ್ಗೆ ಕಿರಗಂದೂರ್ ಕೊಟ್ರು ಸುಳಿವು. ಹೇಗಿರಲಿದೆ ಗೊತ್ತಾ salaar ಟೂ? hombale films ನಿರ್ಮಾಣದ salaar ಸಿನಿಮಾ ತನ್ನ ಗೆಲುವಿನ ನಾಗಲೋಟವನ್ನ ಮುಂದುವರಿಸಿದೆ. ಸಿನಿಮಾ ಬಿಡುಗಡೆಯಾದ ಕೆಲವೇ ದಿನಗಳಲ್ಲಿ ವಿಶ್ವದಾದ್ಯಂತ ಕೋಟಿ ಕೋಟಿ ಹಣವನ್ನ ಗಳಿಸಿದೆ. ಪ್ರಭಾಸ್ ನಟನೆಯ salaar ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಈವರೆಗೂ ಆರ್ನೂರ ಇಪ್ಪತ್ತೇಳು ಕೋಟಿ ರೂಪಾಯಿಗಳನ್ನ ಗಳಿಸಿ ಹೊಸ ದಾಖಲೆಯನ್ನ ಹುಟ್ಟುಹಾಕಿದೆ. ಈ ನಡುವೆ salaar ಟೂ ಸಿನಿಮಾದ ಬಗ್ಗೆ ಒಂದಷ್ಟು ಮಾಹಿತಿಗಳು ಕೂಡ ಹೊರಬಿದ್ದಿವೆ. ಆಂಗ್ಲ ವೆಬ್ಸೈಟ್ ಜೊತೆ ನಿರ್ಮಾಪಕ ವಿಜಯ್ ಕಿರಗಂದೂರು ಕೆಲ ಮಾಹಿತಿಗಳನ್ನ ಬಿಚ್ಚಿಟ್ಟಿದ್ದಾರೆ. ಈಗಾಗಲೇ salaar ಟೂ ಸಿನಿಮಾದ ಸ್ಕ್ರಿಪ್ಟ್ ರೆಡಿಯಾಗಿದ್ದು, ಕೆಲವೇ ದಿನಗಳಲ್ಲಿ salaar ಟೂ ಸಿನಿಮಾ ಕುರಿತಂತೆ ನಿರ್ದೇಶಕ ಪ್ರಶಾಂತ್ ನೀಲ್ ಕೂಡ ಕೆಲಸ ಮಾಡಲಿದ್ದಾರಂತೆ. ಸಲಾರ್ಗಿಂತಲೂ salaar ಟೂ ಇನ್ನು ಅದ್ದೂರಿಯಾಗಿ ಇರಲಿದೆ ಅಂತ ವಿಜಯ್ ತಿಳಿಸಿದ್ದಾರೆ. ಕನ್ನಡದ ನಿರ್ಮಾಣದ ಸಂಸ್ಥೆಯೊಂದು ರಾಷ್ಟ್ರೀಯ ಮಟ್ಟದಲ್ಲಿ ಇಂಥದ್ದೊಂದು ದಾಖಲೆ ಮಾಡಿರೋದು ಕನ್ನಡ ಚಿತ್ರರಂಗಕ್ಕೆ ಮತ್ತು ಕನ್ನಡಿಗರಿಗೆ ಹೆಮ್ಮೆಯ ವಿಷಯವಾಗಿದೆ. ಕನ್ನಡದಲ್ಲಿ ಕೆಜಿಎಫ್ ಒನ್ ಮತ್ತು K G F two, masterpiece, Yuvarathnaa, Kantara, Raghavendra stores, Rajkumar ಮುಂತಾದ ಚಿತ್ರಗಳನ್ನ ನಿರ್ಮಿಸಿರುವ hombale films ತನ್ನ ನಿರ್ಮಾಣದ ಚಿತ್ರಗಳ ಮೂಲಕ ಜಗತ್ತಿನ ಗಮನವನ್ನ ಸೆಳೆಯುತ್ತಿದೆ.
ಆಯ್ತು.
salaar ಪ್ಯಾನ್ ಇಂಡಿಯಾ ಚಿತ್ರವಾದ್ರೂ ಈ ಚಿತ್ರದ ಹಿಂದಿರುವ ತಾಂತ್ರಿಕ ತಂಡದವರೆಲ್ಲರೂ ಕನ್ನಡದವರೇ ಆಗಿದ್ದಾರೆ. ನಿರ್ಮಾಪಕರಾದ ವಿಜಯ್ ಕಿರಗಂದೂರು, ನಿರ್ದೇಶಕ ಪ್ರಶಾಂತ್ ನೀಲ್, ಛಾಯಾಗ್ರಾಹಕ ಭುವನ್ ಗೌಡ, ಸಂಗೀತ ನಿರ್ದೇಶಕ ರವಿ ಬಸ್ರೂರು, ಕಲಾ ನಿರ್ದೇಶಕ ಶಿವಕುಮಾರ್ ಸೇರಿದಂತೆ ಚಿತ್ರದಲ್ಲಿ ಕೆಲಸ ಮಾಡಿರುವ ಹಲವು ತಂತ್ರಜ್ಞರು ಹಾಗೂ ಕಲಾವಿದರು ಈ ನೆಲದ ಮಣ್ಣಿನವರಾಗಿದ್ದು, ಇದು ಕನ್ನಡ ಭಾಷೆಯ ಮಣ್ಣಿನ ತಾಕತ್ತಾಗಿದೆ.